ಇಲ್ಲ, ಈಗ ಎತ್ಕೊಂಡು ನೀನು ಊರಿಗೆ ಹೋಗು. ನಾನು ಊರಿಗೆ ಬರ್ತೀನೋ ಇಲ್ಲೇ ಇರ್ತೀನೋ ಅದೆಲ್ಲ ಕತೆ ನಿನಗೆ ಬೇಕಾಗಿಲ್ಲ, ಆಯಿತಾ? ನಂಗೆ ಆ ಮನೆಗೆ ಹೋಗೋಕ್ಕೆ ಇಷ್ಟ ಇಲ್ಲಮ್ಮ. ಅದು ನೀನು ಬರ, ನಾನೇನು ಮಾಡೋಕ್ಕಾಗಲ್ಲ. ಇಲ್ಲ ದೊಡ್ಡನೆ, ನಿಮ್ಮ ಅಪ್ಪನ ಕಾಸು ಕೊಟ್ಬಿಟ್ಟು ಹಾಂ ನೀನು ಆ ಮನೆಗೆ ಸೇರ್ಕೋಗು, ನಿನ್ನ ಮನೆಗೆ ನೀನಿರು. ಅದ್ಯಾಕಮ್ಮ ಹಂಗೆ ಹೇಳ್ತಾ ಇದೀಯಾ? ನಾನು ಗಂಡ ಹೆಂಡ್ತಿನ ದೂರ ಮಾಡಬೇಕು ಅಂತ ಬಂದಿದ್ದೀಯಾ ಅಲ್ಲಿಂದ ಇಲ್ಕ? ಏನ ನಿಂಗೂ ಇಷ್ಟ ಅದೋ ಇಲ್ಲ ಹೇಳ್ಬಿಡು.
ಅತ್ತೆ, ನಿನ್ನ ದುಡ್ಡು ಏನಿದ್ರು ನಾನು ತೀರಿಸ್ತೀನಿ. ನನ್ನ ಮನೆಗೆ ನಾನು ಹೋಗ್ಬೇಕು. ನಮ್ಮ ಅಪ್ಪನ ಬಿಟ್ಟು ನಾನು ಇರಲ್ಲ. ನನ್ನ ದುಡ್ಡು ಕೊಡತ್ತೆ. ದೇವ್ರು ಬಂದಂಗೆ ಬಂದಿದ್ಯಾ, ನಂಗೆ ಏನು ಸೇರಬೇಕು ಅದು ನಮ್ಮ ಅಪ್ಪನ ಕೊಟ್ಬಿಟ್ಟು ನಮ್ಮ ಮನೆ ನಾನು ಸೇರ್ಕೊಂತೀನಿ.
ಇಲ್ಲ, ಇವತ್ತೇ ಕಡೆ ಆಯಿತಾ? ನಿನ್ನ ಮಗ ದರ್ಶನ ನನಗೆ ಬೇಡ, ನನ್ನ ಮಗ ದರ್ಶನ ನಿನಗೆ ಬೇಡ. ನನ್ನ ಪಾರ್ಕ್ ನನ್ನ ಮಗಳು ಸತ್ತೋದ್ಲು, ಬೇಕಾಗಿಲ್ಲ. ನಾನೇನೋ ನನ್ನ ಮಗು ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ಹಾಂ ಎಲ್ಲೆಲ್ಲೋ ಕೇಳಿ ಸಾಲ ಮಾಡಿ ಇಸ್ಕೊಂಬಂದು ಕೊಟ್ಟರೆ ಇವತ್ತು ಅಲ್ಲಿಗೆ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ, ಅವ್ರ ಕಡೆಗೆ ಮಾಡಬೇಕು ಇವ್ರ ಕಡೆಗೆ ಮಾಡಬೇಕು ಅಂತೀಯಾ? ಹಾಂ, ಅವಳಿಲ್ಲ ಸಾವಿತ್ರಿ ಇಲ್ಲೇನೆ ಮಾಡ್ತಾ ಇಲ್ಲ ಇವಾಗ ಎಲ್ಲ ಕೆಲಸನೂ? ಅವಳ ಕಾಲ್ ಕೆಳಗೆ ನುಗ್ಗೋಗು. ಇನ್ನು ನಿನ್ನ ಬಾಯಾಗ ಅಮ್ಮ ಅಂತ ಬರ್ಕೊಡ್ತು ನನ್ನ ಮನೆ ಬಾಗಿಲಿಗೆ ಏನ ಬಂದ್ಗಿಂದಯ್ಯ, ನಾನು ಸತ್ರು ನನ್ನ ಮಕ ನೋಡಕ್ಕೆ ಬರಬೇಡ ನೀನು. ಅದಕ್ಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನೀನು ಕಾಸು ಎತ್ಕೊಂಡು ಹೋಗಮ್ಮ, ನಮ್ಮ ಯಜಮಾನು ನಾನಿಬ್ಬರು ತೀರಿಸ್ತೀರಿ. ಹ್ಞೂ ತೀರಿಸ್ತೀರಿ ಹೋಗು. ನೀನಕ್ಕ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಆವತ್ತು ಹೇಳಿದ್ನಿ ತಾನೇ, ಏ ನಿಮ್ಮ ಕೈಗೆ ಒಂದು ಬೆಳೆ ಹಾಕಿದಾಗ ಹತ್ತು ಇಪ್ಪತ್ತು ಸಾವಿರ ಕೈಗೆ ನಿಮ್ಗೆ ಬರ್ತದೆ, ಎತ್ತ ಅದನ್ನ ಪಕ್ಕಿಕ್ಕಳ್ರಿ, ಪಕ್ಕಿಸ್ಕೊಂಡು ನನಗೆ ಕೊಡ್ರಿ ಅಂತ ನಾನು ಹೇಳಿದ್ನಿ ತಾನೇ ನಿಂಕ? ಹಾಂ ಹೇಳಿದ್ನಿ ತಾನೇ? ನಂಗೆ ಅಮ್ಮನಿಗೆ ಹೋಗಕ್ಕೆ ಇಷ್ಟ ಇಲ್ಲಮ್ಮ. ಆಯ್ತು ಬಿಡು, ಹೇಳಿದ್ನಿ, ಯಾಕೆ ಇಪ್ಪತ್ತಾರು ಸತಿ ಹೇಳ್ತೀಯಾ? ದೊಡ್ಡನೆ ನಡಿ, ನಾನು ಕರ್ಕೊಂಡು ಊರಿಗೆ ಬಿಟ್ಬಿಟ್ಟು ಬರೀ. ಅದು ಕೊಡಲಿ ನಿಮ್ಗೆ ಗುಡ್ಡೊಳಮ್ಮ ಕೈಲಿ ಕೊಡುವ, ನಮಗೆ ಭದ್ರವಾಗಿ ಕಿತ್ತಳೆ, ನಾನು ಬಿಟ್ಬಿಟ್ಟು ಬಂದ್ಮೇಲೆ ನೀನು ತಗೊಂಡ ಕೊಡಿ ಅಂತ ನಿಮ್ಮ ಅಪ್ಪನ ಕೈಲಿಲ್ಲ. ನೀನು ಅವಳು ಮಾಡ್ದಂಗೆ ಮಾಡ್ತೀಯಾ?
ಇಲ್ಲತ್ತೆ, ಇಲ್ಲ ಇಲ್ಲ, ಅವಳು ಪಾಡ, ಅವಳು ಏನಾನ ಮಾಡ್ಕೊಳ್ಳಿ, ಬೇಕಾಗಿಲ್ಲ ಅವಳು ಸವಾಸ ನಂಕ. ಅವಳ ಹತ್ರ ನೆಮ್ಮದಿ ಇಲ್ಲ. ನಾನು ನಮ್ಮ ಅಪ್ಪನ ಹತ್ರ ಸೇರ್ಕೊಂತೀನಿ, ಏನಾನ ಮಾಡ್ಕೊಂಡು ಸತ್ಕೊಳ್ಳಿ ಅವಳು. ಇಂದ ಗುಂಡಳಮ್ಮ, ನಮ್ಮ ಅತ್ತೆನ ಬಿಟ್ಬಿಟ್ಟು ಬರ್ತೀನಿ. ನಡಿಯತ್ತೆ, ಬಿಟ್ಬಿಟ್ಟು ಬರ್ತೀನಿ ನಡಿ.
ನಿನ್ನ ಮಖ ದರ್ಶನ ನನಗೆ ಬೇಕಾಗಿಲ್ಲ ಅಮ್ಮ ಅಂತ ಏನನ ನನ್ನ ಮನೆ ಬಾಗ್ಲಿಗೆ ಬಂದ್ಗಿಂದೆಯಾ?
ಅಲ್ಲೇ ಸುಪ್ನಾತಿ, ಆದಿಶಂಕರ್ ಮೇಲೆ ಆಣೆ ಇಕ್ಕು ಅಂತಂದ್ರೆ ಎಷ್ಟು ಮುಂದಕ್ಕೆ ಬಂದ್ಬಿಟ್ಟೆ ಆಣೆ ಇಕ್ಕಕ್ಕ? ಹಾಂ, ನಿನ್ನ ಮಗಳ ಮೇಲೆ ಆಣೆ ಇಕ್ಕೆ, ಅವನ ಮೇಲೆ ಯಾಕೆ ಆಣೆ ಇಕ್ತೀಯ ನೀನು? ಅಲ್ಲ ನಿಂತವಳಲ್ಲ ನಿನ್ನ ಮಗಳು, ಅವಳ ಮೇಲೆ ಆಣೆ ಇಕ್ಕು.
ಅದೇ ಕತೆ ಹಂಗಂತ ಇದೆಯಾ?
ಆದಿಶಂಕರ್ ಮೇಲೆ ಆಣೆ ಇಕ್ಕಕ್ಕೆ ಕೈ ಮುಂದಕ್ಕೆ ಬಂತು, ನಿನ್ನ ಮಗಳ ಮೇಲೆ ಆಣೆ ಇಕ್ಕು ಅಂದಿದ ತಕ್ಷಣ ಕೈ ಹಿಂದಕ್ಕೆ ಹೋಗ್ಬಿಡ್ತಲ್ಲ. ಹಾಂ ಶಂಕರ, ನಡಿ ಮನೆಗೆ ನಡಿ. ಕಿತ್ತು ಅದ್ ಮಕ್ಕಷ್ಟು ಬೆಂಕಿಕ್ಕ.
ಮೌ, ನೀನು ಇಂಥವಳು ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹಂಗಾರೆ ನೀನು ಶಿವಪ್ಪ ತಾತ ಇರೋ ಮನೆಗೆ ಬರಲ್ಲ?
ನಂಗೆ ಇಷ್ಟ ಇಲ್ಲ.
ಹಂಗಾರೆ ನೀನು ಒಬ್ಳೇ ಇರ್ತೀಯಾ? ಅಪ್ಪನು ಇವಾಗ ಮನೆಗೆ ಬರ್ತಾವನೆ, ನೀನು ಒಬ್ಳೇ ಇರ್ತೀಯಾ ಇಲ್ಲಿ?
ಹ್ಞೂ ಒಬ್ಳೆ ಹತ್ತಿ ನಂಗೇನು ದಿಗ್ಲೇನಾ?
ಹ್ಞೂ, ಆಯ್ತು ಬಿಡು, ಇರು ಒಬ್ಳೆ. ಹ್ಞೂ.
ಅಲ್ಲ ನಮ್ಮ ಅಮ್ಮನ ನಮ್ಮ ಯಜಮಾನ್ ಕೈಲಿ ಕೊಟ್ಟಳು ನೋಡಿ ದುಡ್ಡು. ಯಮ್ಮನಿಗೆ ಬುದ್ಧಿ ಅದೋ ಇಲ್ಲ, ಒಳ್ಳೆ ಒಳ್ಳೆ. ಏ ಸಾವಿತ್ರಿ, ಸಾವಿತ್ರಿ, ಅತ್ತೆ ನೆಲ ಒರೆಸ್ತಾ ಇದ್ದೀನಿ ಬನ್ನಿ. ಅದೇ ನೀವಾಗ ನೆಲ ಒರೆಸ್ತಾ ಇರೋದು? ನಾಳೆ ಸೋಮವಾರ ಅಲ್ಲತ್ತೆ, ನಾಳೆನೇ ಎಲ್ಲ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಬಾರ ಇಲ್ಲಿ. ಯಾಕತ್ತೆ
ಯಾಕಂತ ಕೇಳ್ತಾ ಇದೀಯ ನನ್ನನ್ನು?
ಏನಾಯ್ತು? ಹಾಂ ಯಾಕ ಆವಾಗ ಚೆನ್ನಾಗಿದ್ರೆ ಇವಾಗ ಯಾಕ?
ನನಗೆ ಬರ್ತಾ ಇರೋ ಕಾಪ್ಕ ತೆಗೆದು ಕಾಪಾಳಕ್ಕೆ ಎರಡು ಕೊಡಬೇಕು ಅನಿಸ್ತದೆ.
ಕೊಟ್ಟಿದ್ದ ಏಟ್ಕ ಮುಕ್ಕಾಗ ಭಯ ಕೂಡ ರಕ್ತ ಬಂದ್ಬಿಡ್ಬೇಕು, ಹಂಗೆ ಕೊಡ್ಬೇಕು ಅನಿಸ್ತದ ನಂಕ.
ಯಾಕತ್ತೆ, ಏನಾಯ್ತತ್ತೆ?
ನಾನು ಆವತ್ತು ಹೇಳಿದ್ನಿ ತಾನೇ, ಬೇಡಮ್ಮ ಮಕ್ಕಳನ್ನ ಬದಲಾಯಿಸೋದು ನೋಡೆ ಆಲೋಚನೆ ಮಾಡಿ ಅಂತ. ಬೇಡ ಅತ್ತೆ, ಸರೋಜಕ್ಕನು ಮನ್ಸಿಗೆ ಬೇಜಾರು ಮಾಡ್ಕೊಂತಾಳೆ ಅಂತ ಬೊಗಳ್ಬಿಟ್ಟು ಇವತ್ತು ಅವಳು ಎಂಥ ಕೆಲಸ ಮಾಡಿದ್ಲು ತಿಳಿದ?
ಏನು ಮಾಡಿದ್ಲತ್ತೆ?
ಅವ್ರ ಅಮ್ಮನೇನೋ ನಿಮ್ಮ ಮಾವನ್ ಕೊಡ್ಬೇಕಾಗಿತ್ತಲ್ಲ ದುಡ್ಡು ಕೊಟ್ಬಿಡು ಅಂತ ಅಂದ್ಬಿಟ್ಟು ಮೂರು ಲಕ್ಷ ತಂದು ಕೊಟ್ಟಿದ್ಲಂತೆ. ಅದಕ್ಕೆ ಮಾತಕ್ಕೆ ಮಾತಕ್ಕೆ ಬೆಳೆದು ನಾನು ತಂದ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಮಗು ಮೇಲೆ ಹಣ ಇಕ್ಕು ಅಂತಂದ್ರೆ ಗಬಕ್ಕನ ಓಡ್ ಬಂದವಳೆ. ಆಶಂಕರ್ ಮೇಲೆ ಹಣ ಇಕ್ಕಕ್ಕ, ಅವ್ರ ಅಮ್ಮನ ದುಡ್ಡು ಕೊಟ್ಟಿರೋದು ನಿಜವೇ.
ಆಣೆ ಇಕ್ಬಿಟ್ಲತ್ತೆ? ಮಗು ಮೇಲೆ ಆಣೆ ಇಕ್ಬಿಟ್ಲಾ?
ನಾನು ಬಿಡ್ತೀನಿ ಹಣ ಇಕ್ಕಕ್ಕ? ಹಾಂ, ಅವನ್ ಎತ್ ನಿತ್ಯ ಎಳ್ಕೊಂಡು ಚೈತನ್ಯನ ಮುಂದೆ ನಿಲ್ಸಿದ್ನಿ ಹಣ ಇಕ್ಕು ಇವಳ ಮೇಲೆ ಅಂತ. ಮಗಳ ಮೇಲೆ ಇಕ್ತಾಳ ಹಣೆ? ಇಕ್ತಾಳೆ ಹಣೆ?
ಅಯ್ಯೋ ಏನತ್ತೆ, ಸರೋಜಕ್ಕೆ ನಿಂತವಳು?
ಹಾಂ, ಪಾಪ ಕಳ್ಳಿಗೆ ಸುತ್ಕೊಂಡು ಒಂಬತ್ತು ತಿಂಗಳು ಇಕ್ಕೊಂಡವಳ ಅವಳನ್ನ ಅವಳ ಮೇಲೆ ಹಣೆ ಇಕ್ತಾಳ. ಇವನು ಯಾಕಂದ್ರೆ ನಿನ್ನ ಮಗನಲ್ಲ, ಅವಳಿಗೆ ಏನಾಗಬೇಕು? ಹೊಟ್ಟೆ ಸುರುಕನ್ಬೇಕಾ? ನಾನು ಆವತ್ತು ಹೇಳಿದ್ನಿ ಬೇಡ ಅಂತ, ನನ್ನ ಮಾತು ನೀನು ಕೇಳ್ತೀಯಾ? ನಾನೇನು ಆ ಜಾಗದಾಗ ಇಲ್ದಿದ್ರೆ ಮಗು ಮೇಲೆ ಹಣ ಇಕ್ತಾ ಇದ್ಲು ತಾನೇ ಅವಳ. ಏನೋ ಮಗು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನಾನು ನೋಡು ನಂಕ ಬರೋ ಪಾಪಕ್ಕ ಏನು ಮಾಡ್ಬೇಕಂತಾನೆ ತಿಳಿತಾ ಇಲ್ಲ ನೀನು ನೋಡು.
ಅದೇ ಸರೋಜಕ್ಕನ್ ಚೆನ್ನಾಗಿರ್ಲಿ ಅನ್ನೋ ಒಂದು ಆಸೆಯಿಂದ ನಾನು ಹಂಗೆ ಮಾಡಿದ್ನ ಬಿಟ್ರೆ ಇನ್ನೇನು ಇಲ್ಲ ಅತ್ತೆ.
ಲೇ ಅವಳು ಸರಿ ಇಲ್ಲೇ, ಸರಿ ಇಲ್ಲ ಅವಳ. ಅವ್ರ ಅಮ್ಮನ ಬೆಳಗ್ಗೆ ಮೂರು ಲಕ್ಷ ರೂಪಾಯಿ ತಂದ್ಕೊಟ್ಟವಳೆ ನಿಮ್ಮ ಮಾವನ್ ಕೊಡು ಅಂತ. ಹಾಂ, ಇವನು ಆಶಂಕರ್ನೇನೋ ನೋಡಿದ್ನಂತೆ. ಇಲ್ಲ ಇಲ್ಲ ತಂದ್ಕೊಟ್ಟ ಇಲ್ಲ ನಮ್ಮ ಅಮ್ಮನು ಅಂತ ಹೇಳ್ತಾಳೆ. ಆಮೇಲೆ ದೊಡ್ಡವನು ಅದೇ ಕೆಲ್ಸಕ್ಕೆ ಹೋಗಿ ಅವ್ರ ಅಮ್ಮನ ಕರ್ಕೊಂಬಂದು ಇವಾಗ ಕೇಳಿಸಿದ್ರೆ ಹ್ಞೂ ಕೊಟ್ಲು ಅಂತಾಳೆ ಅಂತ ಓಳವಳು. ಹೋಗಿ ಹೋಗಿ ಅಂಥವಳಿಗೆ ನೀನು ಹೊಟ್ಟೆ ಗುಟ್ಟಿರೋ ಮಗುನ ಕೊಟ್ಟಿದ್ಯಾ ನೋಡು. ಅಂಥವ್ರು ಏನು ಕೆಲಸ ಮಾಡೋಕ್ಕೂ ರೇಸಲ್ಲ ಅವರು.
ಹೆಂಗ ಮಗು ಮೇಲೆ ಹಣ ಇಕ್ಕಿಲ್ಲ ತಾನೇ ಅತ್ತೆ?
ಬಿಟ್ರೆ ತಾನೇ ನಾಣೆ ಇಕ್ಕಕ್ಕ.
ಅವ್ರ ಅಮ್ಮನ ದುಡ್ಡು ಎತ್ಕೊಂಡು ಹೊರಟೋದ್ಲಾ?
ದೊಡ್ಡವನು ಕೊಟ್ಲು ಅವಳ ಹತ್ರಿಂದ ಕಿತ್ತು. ಹ್ಞೂ, ಅವನ್ಗೆ ಅವ್ರ ಅಪ್ಪನ ಬೇಕು, ಅವ್ರ ಅಪ್ಪನ ಜೊತೆಗಿರ್ಬೇಕು ಅವನು. ಇವಾಗ ಆಗಿದ್ದಾಗೋಯ್ತು. ಮಗುನ ಅವಳ ಹತ್ರ ಕಳಿಸ್ ಕಿಳಿಸ್ತೇಯ. ಇವತ್ತಿಷ್ಟು ಮಾಡಿದ್ಲು, ನಾಳೆ ಬೆಳಗ್ಗೆ ಇನ್ನಷ್ಟು ಮಾಡ್ತಾಳೆ. ಮಗುಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ?
ಇಲ್ಲ ಅತ್ತೆ, ಇನ್ನು ಕಳ್ಸಲ್ಲ ಮಗುನ. ಹ್ಞೂ ಕಳ್ಸಲ್ಲ ಮಗುನ, ನನ್ನ ಹತ್ರನೇ ಇಕ್ಕಂತೀನಿ.
ನೀನೆಲ್ಲಿ ಕೆಲಸ ಕೆಲಸ ಅಂತ ಒದ್ಲಾಡ್ತಾ ಇರ್ತೀಯ, ನಾನೇ ನೋಡ್ಕೊಂತೀನಿ ಬಿಡು ಮಗುನ. ನೀನು ಕೊಪ್ಸಿದ್ರೆ ಅಷ್ಟೇ ಇನ್ನ. ಹೋಗು, ಅದೇನೋ ಕೆಲಸ ಮಾಡ್ತಾ ಇದ್ದೀನ ಮಾಡೋಗು.
ಸರೋಜಕ್ಕೆ ನಿಮ್ಮ ಮನೆಗೆ ಬರ್ತಾಳಂತ ಅತ್ತೆ?
ಎಲ್ಲಿ ಬರ್ತಾಳೆ? ಬರೋಕ್ಕಾಗಲ್ಲ ಅಂತ ಅವಳಿಗೆ ಇಷ್ಟ ಇಲ್ಲ ಅಂತ ಈ ಮನೆಗೆ ಬರೋದು. ಈ ಮನೆಗೆ ಬಂದರೆ ಮಾಡಿಕ್ಬೇಕು, ಗೂಡ್ಸ್ಬೇಕು, ಒರೆಸ್ಬೇಕು, ಬಟ್ಟೆಗಳು ಒಗಿಬೇಕು, ಏನೇನೋ ಅವಳು ಕತಿಗಳು ಎಲ್ಲನೂ ಇಟ್ಕೊಂಡು ಬಿಡು ಒಬ್ಳೆ ಆರಾಮಾಗಿ. ಎಷ್ಟನ ಮಾತಾಡಲಿ ಸುಮ್ಮನೆ ಇರ್ತದೆ. ಅದೇ ಇದೇ ಮಾತು ಅವಳ ಹತ್ರ ಮಾತಾಡಿದ್ರೆ ಎಷ್ಟು ಬಾಯಿ ತಿರ್ಗ್ಸಳು. ಅಯ್ಯ ಭಗವಂತ.
ಶಿವಪ್ಪ ತಾತ, ಶಿವಪ್ಪ ತಾತ.
ಏನಮ್ಮ?
ಅಣ್ಣ.
ಏನು ಇಬ್ಬರು ಒಂದೇ ಸರಿ ಬಂದಿದ್ರಿ, ಏನು ಸಮಾಚಾರ?
ಶಿವಪ್ಪ ತಾತ, ನಮ್ಮ ಲಮ್ಮನ್ ಕಾಣ್ತಾನೆ ಇಲ್ಲ. ಹ್ಞೂ.
ಅಲ್ಲೇ ಎಲ್ಲೋ ಕಾಮಾಕ್ಷಮ್ಮನವ್ರ ಮನೆಗೋ ಇಲ್ಲ ನಿಮ್ಮ ಗೌರಜ್ಜಿಯವ್ರ ಮನೆಗೋ ಹೋಗಿತ್ತಲ್ಲ ನೋಡಮ್ಮ.
ಎಲ್ಲ ನೋಡ್ಕೊಂಬ ನಿನ್ನೆ. ಹ್ಞೂ, ತಾವಚಮ್ಮನ ಮನೆ ಹತ್ರಕ್ಕ ನಾನು ನಾವು ಇಬ್ಬರು ಹೋಗಿರಿ ಬಂದಿಲ್ಲ ಅಂತ ಹೇಳಿ ತಾಮಚಮ್ನ.
ಎಲ್ಲೋದ್ಲು ಹಂಗಾದ್ರೆ?
ಎಲ್ಲು ಒಲ್ಲು ತಿಳಿತಲ್ಲ ನಂಗ.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಏನನ್ನ ಜಗಳ ಏನೇನು ಮಾಡ್ಕೊಂಡ್ರಿನಮ್ಮ?
ಇಲ್ಲ ಚೋಪ ತಾತ, ಜಗಳನೇ ಮಾಕಂತ ಇಲ್ಲ ಅವರು. ಹ್ಞೂ, ಕಲ್ಲಿರನೇ ಅವ್ರೆ, ಜಗಳ ಏನ್ ಮಾಕನಿಲ್ಲ.
ನಿಮ್ಮ ಅಪ್ಪನಲ್ಲಿ?
ಪಾಪ ತಾತದಕ್ಕ ಹೋಯ್ತು. ನಾನು ಹೇಳಿ ನಿನ್ನ ಅಮ್ಮನ್ ತಾತ ಇಲ್ಲ ಅಂತ. ಹ್ಞೂ, ತಾತದಕ್ಕ ಹೋಯ್ತು, ಬರ್ತೀನಿ ಹತ್ತದಕ್ಕೆ ಬರ್ತಾಳೆ ಅಂತ ಹೇಳ್ಬಿಟ್ಟು ಹೋಯ್ತು. ಹ್ಞೂ, ಇಲ್ಲ ಪಾಪ ಅಣ್ಣ ಇನ್ನು ಓದ್ತಿದ್ದಿ ಮಾತಾವನೆ.
ಅಯ್ಯೋ, ಎಲ್ಲೋದ್ಲು ಹಂಗಾದ್ರೆ? ಹಾಂ,
ಎಲ್ಲೋ.
ಒಳ್ಳೆ ಕತೆ ಆಯ್ತಲ್ಲ. ಹೇ ಅಂಬುಜಿ, ಅಂಬುಜಿ, ಓ ಇವಳು ಕಿವಿಗಳು ಬೇರೆ ಕೇಳಿಸಲ್ಲಲ್ಲ.
ಅಣ್ಣ, ಇವಾಗ ಕೇಳ್ತಾಳೆ ಕಿವಿಲ.
ಕೇಳಿಸ್ತಾ ಇರಲಿಲ್ಲಲ್ಲ,
ಅಣ್ಣ, ಇವಾಗ ಕೇಳಿಸ್ತದೆ ಅಂತಿದ್ದ ಕಿವಿ.
ಕೇಳಿಸ್ತಾ ಇರಲಿಲ್ಲಲ್ಲ, ಇವಾಗ ಹೆಂಗೆ ಕೇಳಿಸ್ತದೆ? ಬುಕ್ಕಂಗೆ ಎತ್ತಕ್ಬಿಟ್ಟು ಬರ್ತೀನಿ ತಡಪ್ಪ.
ಅಣ್ಣ, ನನ್ನ ಹತ್ರ ಇತ್ತಲ್ಲ ಬದವತ್ತೈತೆ, ನೀನು ಒತ್ತ ತಕ ಬಂದಿದ್ಯಾ?
ಇಲ್ಲ ಇಲ್ಲ, ಇದು ನಿಂದೆ.
ಓ ಅದಾ?
ಏನ್ ಸ್ವಾಮಿ?
ಅಂಬುಜಿ, ಸರಸ್ವತಮ್ಮನ್ ಬಂದಿದ್ಲಾ?
ಇಲ್ಲಪ್ಪ, ನಾನು ಎಲ್ಲ ಹುಡುಕಿದ್ನೆ, ಇಲ್ಲಂತೆ. ಯಾಕೆ ಕಾನೂನು ಇಲ್ಲಿಗೆ ಬಂದವಳೆ?
ನೀನು ಕಿವಿಗಳು ಕೇಳಿಸ್ತಾ ಇರಲಿಲ್ಲಲ್ಲ, ಹೆಂಗೆ ಕೇಳಿಸ್ದ್ವಾ?
ಹೆಂಗೋ ಬಿಡು, ನಾನೇನು ಯಾರ್ಕನ ಅನ್ಯಾಯ ಮಾಡಿದ್ದೀನಾ? ಇಲ್ಲ ಯಾರನ್ನ ಏನಾನ ಒಂದು ಕೆಟ್ಟ ಮಾತು ಅಂದಿದ್ದೀನಾ? ಯಾರ್ಕನ ಮೋಸ ಮಾಡಿದ್ದೀನಾ? ಇಲ್ಲ ಯಾರ ಹತ್ರನ ಕಳ್ತನ ಮಾಡಿದ್ದೀನಾ? ಇಲ್ಲ ಯಾರನ್ನ ಹೊಡೆದಾಕಿದ್ದೀನಾ? ಹಾಂ, ಯಾರನ್ನಾಗ್ಲಿ ಒಂದೇ ಒಂದು ಮಾತು ಈ ಬಾಯಾಗಿಂದ ಯಾರನ್ನ ಬೈದಿದ್ದೀನ ನಾನು? ಯಾರ ಸುದ್ದಿಕನ ಓದ್ತೀನಾ?
ನಾನು ಕೇಳಿದ್ದೇನು, ನೀನು ಹೇಳ್ತಾ ಇರೋದೇನು? ಕಿವಿಗಳು ಕೇಳಿಸ್ತಾ ಇರಲಿಲ್ಲಲ್ಲ, ಇವಾಗ ಕೇಳಿಸ್ತಾವಲ್ಲ ಹೆಂಗೆ ಅಂತ ನಾನು ಕೇಳಿದ್ದಷ್ಟೇ.
ನಾನು ಅದೇ ಹೇಳ್ತಾ ಇರೋದಪ್ಪ, ನಾನು ನಿಯತ್ತಾಗಿದ್ದೀನಿ. ಆರ್ಕ್ ಹೋದೋಳಲ್ಲ, ಮೂರ್ಕ್ ಬಂದೋಳಲ್ಲ, ನಿಯತ್ತಾಗಿದ್ದೀನಿ ನಾನು. ಅದಕ್ಕೆ ಆ ಭಗವಂತನು ನಂಕ ಬಿರಿನ ಕಿವಿ ಕೆಲಸ ಮಾಡವನೆ.
ಓ ಹಂಗೆ ಹಂಗೆ, ಸರಮ್ಮ ಆಯ್ತಮ್ಮ. ಆರಕ್ಕೆ ಹೋದೋಳೆಲ್ಲ ಮೂರಕ್ಕೆ ಬಂದೋಳೆಲ್ಲ ಹಂಗಂದ್ರೆ ಏನು?
ಅದೇನು ನನಗೆ ತಿಳಿದು.
ಅದ್ರ ಅರ್ಥ ತಿಳಿದಿದ್ಮೇಲೆ ಮಾತಾಡೋಕ್ಕೆ ಹೋಗ್ಕೂಡ್ದು, ಸುಮ್ಮನೆ ಇದ್ಬಿಡ್ಬೇಕು.
ಆಯ್ತಾಯ್ತು,
ಯಾವುದೇ ಒಂದು ಮಾತಾಡಿದ್ರು ಅದಕ್ಕೊಂದು ಅರ್ಥ ಇರ್ತದೆ. ಆ ಅರ್ಥ ನಿಂಗೆ ತಿಳಿಲ್ಲ ಅಂತಂದರೆ ಮುಂದಕ್ಕೆ ಆ ಮಾತನ್ನ ಮಾತಾಡಬಾರ್ದು.
ಚೋಪ ತಾತ, ನಮ್ಮ ಅಮ್ಮನ.
ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು. ನಾನು ಏನಮ್ಮ ಮಾಡಲಿ? ಹಾಂ, ನಾನು ಏನು ಮಾಡಲಿ ಹೇಳು? ಛ, ಎಲ್ಲೋದ್ಲು ಮಗು? ಅಂಬುಜಿ ನೋಡು, ಅಂಬುಜಿ ಎತ್ತೋದ್ಲು.
ತೋಟ ಕಡ್ಕ ನಂಗೆ ಹೋಗ್ಬಿಟ್ಟು ಹೋಗು.
ಒಳ್ಳೆ ಕತೆ ಆಗೋಯ್ತಲ್ಲ, ಚಿಕ್ಕವನು ಎತ್ತೋಗ್ಬಿಟ್ನು. ಹಾಂ ಸರಿ, ನಾನು ಹಂಗೆ ಹೋಗ್ಬಿಟ್ಟು ಬರ್ತೀನಿ ತಡಿ.
ಅಣ್ಣ,
ಏನಪ್ಪ?
ನಿನ್ನ ಹತ್ರ ಮಾತಾಡೋದು ನಾನು.
ಏನು?
ಏನೋ ಒಂದು ಇಚ್ಛೆ ಮಾತಾಡಕ್ಕೂ ದೊಡ್ಡೋಣ ಹೇಳ್ಬೇಕು ಏನೋ ದೊಡ್ಡೋಣ ಬಗ್ಗೆ.
ದೊಡ್ಡವನೇನು ಮಾಡಿದ್ನಾ?
ಏನಪ್ಪ ರಾಮು?
ಟೈಮ್ ಆಗೋಯ್ತಾನ?
ಏನು ಟೈಮು? ಹಾಂ,
ಆ ಮಕ್ಕಳೇನೋ ಹೇಳ್ತಾರೆ, ನೀನು ಹೋಗಿ ಫಸ್ಟ್ ಮಗು ನೋಡೋಗು. ಎಲ್ಲೋಳು ನಡಿ ಫಸ್ಟು.
ಅಣ್ಣ, ನಾನು ಬರ್ತೀನಿ.
ಹ್ಞೂ ಬಾಪ.
ಚೋಪ ತಾತ, ನಾನು ಬರ್ತೀನಿ.
ಎತ್ತೋಗ್ಬಿಟ್ಲು ಮಗು. ಒಳ್ಳೆ ಕೆಲಸ ಆಯ್ತಲ್ಲ. ಮುಂದುವರಿಯುವುದು.